ಪಶ್ಚಿಮ ಬಂಗಾಳದ Trinamool Congress ಮುಂಚೆಯಿಂದನೂ ಕೂಡ ಇಂಡಿಯಾ ಮೈತ್ರಿಕೂಟದಲ್ಲಿ ಇನ್ ಅಂಡ್ ಔಟ್ ಆಟ ಆಡ್ತಾ ಇದೆ. ಒಂದ್ಸರ್ತಿ ನಾವು ಲೋಕಸಭೆ ಚುನಾವಣೆಯಲ್ಲಿ ನಾವು ಸೀಟ್ಗಳನ್ನ ಬಿಟ್ಕೊಡ್ತೀವಿ ಅಂತ ಹೇಳಿದ್ರೆ, ಮತ್ತೊಂದ್ ಸರ್ತಿ ಇಲ್ಲ, ಒಂದೇ ಒಂದು ಸೀಟನ್ನು ಕೂಡ ಕೊಡೋದಿಲ್ಲ ಅಂತ ಪುನರುಚ್ಚಾರ ಮಾಡ್ತಾರೆ. ಈ ಒಂದು ಕಾರಣದಿಂದಾಗಿ ಇಂಡಿಯಾ ಮೈತ್ರಿಕೂಟಕ್ಕೆ ಬಹಳ ಹೊಡೆತ ಬೀಳಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇದು ಕೂಡ ಒಂದು ದೊಡ್ಡ ಕ್ಷೇತ್ರನೇ, ಅಂದ್ರೆ ಅದು ಒಂದು ದೊಡ್ಡ ರಾಜ್ಯವೇ, ನಲವತ್ತೆರಡು ಸೀಟ್ಗಳು ಇರುತ್ತೆ ಟಿ ಎಂ ಸಿಯಲ್ಲಿ ಅಥವಾ ಪಶ್ಚಿಮ ಬಂಗಾಳದಲ್ಲಿ. ಹೀಗಾಗಿ ಅಲ್ಲಿ ಒಂದು ಹಿಡಿತವನ್ನು ಸಾಧಿಸಿದ್ರೆ ಅಥವಾ ಕೆಲವೊಂದಿಷ್ಟು ಸೀಟ್ಗಳು ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಮೈತ್ರಿಕೂಟದ ಅಭಿಪ್ರಾಯ ಆಗಿತ್ತು. ಆದರೆ Mamata Banerjee ಅವರು ಈ ಬಗ್ಗೆ ಒಂದು ದೃಢವಾದ ನಿಲುವನ್ನ ತೋರಿಸ್ತಾ ಇಲ್ಲ. ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾರೆ T M C ಅವರು ನೋಡೋಣ.
Trinamool Congress ಪಶ್ಚಿಮ ಬಂಗಾಳದ ಎಲ್ಲ ನಲವತ್ತೆರಡು ಲೋಕಸಭಾ ಸ್ಥಾನಗಳಲ್ಲಿ ಸ್ಪರ್ಧಿಸುವುದಾಗಿ ಪುನರುಚ್ಚರಿಸಿದ್ದು, ಸೀಟು ಹಂಚಿಕೆ ವಿಚಾರದಲ್ಲಿ ಇಂಡಿಯಾ ಮೈತ್ರಿಕೂಟದಲ್ಲಿ ನಿರಾಸೆ ಮೂಡಿದೆ. ರಾಜ್ಯಸಭೆಯಲ್ಲಿ ತೃಣಮೂಲ ನಾಯಕ ಡೆರೆಕ್ ಓ ಬ್ರೈನ್ ಕೆಲವು ವಾರಗಳ ಹಿಂದೆಯಷ್ಟೇ TMC ಅಧ್ಯಕ್ಷೆ ಮತ್ತು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿರುವ Mamata Banerjee ಅವರು ಬಂಗಾಳದ ಎಲ್ಲ ನಲವತ್ತೆರಡು ಸ್ಥಾನಗಳಲ್ಲಿ TMC ಸ್ಪರ್ಧಿಸುತ್ತಿದೆ ಎಂದು ಹೇಳಿದ್ದಾರೆ. ನಾವು ಕೂಡ ಒಂದು ಕ್ಷೇತ್ರದಲ್ಲಿ ಕಣದಲ್ಲಿದ್ದೇನೆ. ಅಸ್ಸಾಂನ ಕೆಲವು ಸ್ಥಾನಗಳು ಮತ್ತು ಮೇಘಾಲಯದ ತುರಾ ಲೋಕಸಭಾ ಸ್ಥಾನ, ಈ ಸ್ಥಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ತಿಳಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದೊಂದಿಗೆ ಸೀಟು ಹಂಚಿಕೆ ಒಪ್ಪಂದವನ್ನ ಅಂತಿಮಗೊಳಿಸಿರುವ ಮತ್ತು ದೆಹಲಿ, ಗುಜರಾತ್, ಗೋವಾದಲ್ಲಿ ಆಪ್ ಜೊತೆ ಒಪ್ಪಂದ ಮಾಡಿಕೊಂಡಿರುವ ಇಂಡಿಯಾ ಮೈತ್ರಿಕೂಟ ಹಾಗೂ Congress ಗೆ ಈ ಹೇಳಿಕೆಯಿಂದ ಹಿನ್ನಡೆಯಾಗಲಿದೆ. ಪಶ್ಚಿಮ ಬಂಗಾಳದಲ್ಲಿನ ಒಪ್ಪಂದವು ವಿರೋಧ ಪಕ್ಷಕ್ಕೆ ಪ್ರಮುಖ ನೈತಿಕ ವರ್ಧಕವಾಗ್ತಾ ಇತ್ತು. ರಾಜ್ಯವು ಲೋಕಸಭೆಗೆ ಮೂರನೇ ಅತಿ ಹೆಚ್ಚು ಸಂಸದರನ್ನ ಕಳುಹಿಸುವ ಕಾರಣ ಚುನಾವಣಾ ದೃಷ್ಟಿಯಿಂದಲೂ ಇದು ಮುಖ್ಯವಾಗಿದೆ.